ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಾನು ನಿಮಗೆಲ್ಲ ಒಂದು ಮುಖ್ಯವಾದ ವಿಷಯ ಹೇಳ್ತೀನಿ. ಅದೇನು ಅಂದರೆ, ನಾಳೆ ನಾಳಿದ್ದು ಅಮಾವಾಸ್ಯೆ ಬರ್ತಿದೆ, ಅದು ನಿಮಗೆಲ್ಲ ಗೊತ್ತೇ ಇರುತ್ತಲ್ವಾ? ಈ ಅಮಾವಾಸ್ಯೆಗೆ ನಾವು ಇವತ್ತು, ನಾಳೆ, ನಾಡಿದ್ದು, ಆಚೆ ನಾಡಿದ್ದು ಏನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋ ನಿಯಮಗಳ ಬಗ್ಗೆ ಹೇಳ್ತೀನಿ. ಮತ್ತು ಮ್ಯಾನಿಫೆಸ್ಟೇಷನ್ಸ್ ಕೂಡ ನಾವು ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅವ್ರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಮತ್ತು ಈ ವಿಡಿಯೋ ಕೆಳಗಿರುವಂಥ ಥಮ್ಸಪ್ ಬಟನ್ ಮೇಲೆ ಒಂದು ಲೈಕ್ ಮಾಡಿ. ಸೊ that L ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಆಗುತ್ತೆ. ಆಗ ಈ ಮಾಹಿತಿ ಎಲ್ರಿಗೂ ರೀಚ್ ಆಗುತ್ತೆ. ಯಾರಿಗೆಲ್ಲ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋಬೇಕು, ಈ ಲೈಫಲ್ಲಿ ಅವ್ರು ಕೋ ಅವ್ರು ಅಂದ್ಕೊಂಡಿದ್ದು ಅವ್ರು ಪಡಿಬೇಕು ಅಂತೆಲ್ಲ ಅಂದ್ಕೊಂಡಿರ್ತೀರೋ, ಇದು ಕರೆಕ್ಟ್ ಟೈಮ್. ಆದ್ದರಿಂದ ನೀವೆಲ್ಲ ಕೇಳಿಸ್ಕೊತಾ ಇರೋರು ಕೂಡ ನಿಮ್ಮ ಲ- ಇಷ್ಟವಾದವ್ರಿಗೆ, ಫ್ರೆಂಡ್ಸು ಅಥವಾ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊತಾ ವಿಷಯಕ್ಕೆ ಬರ್ತೀನಿ. ಈಗ ಅಮಾವಾಸ್ಯೆ ಅಂದರೆ ಏನು? ಅಮಾವಾಸ್ಯೆ ಅಂದರೆ ಚಂದ್ರನು ಹುಟ್ಟುವಂಥ ದಿನ. ಈ ಚಂದ್ರ ಹುಟ್ಟೋ ದಿನ ಏನಾಗುತ್ತೆ, ಯೂನಿವರ್ಸಲ್ಲಿ ವೈಬ್ರೇಷನ್ಸು ತುಂಬ ಹೈ ಲೆವೆಲಲ್ಲಿರುತ್ತೆ. ಅದರಲ್ಲೂ ಈ ತಿಂಗಳಿನ ಅಮಾವಾಸ್ಯೆಯಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯಾಕೆಂದರೆ ಹೋದ ತಿಂಗಳು ಅಮಾವಾಸ್ಯೆ ದಿನ ಗ್ರಹಣ ಇತ್ತು. ಗ್ರಹಣದ ನಂತರ ಇವತ್ತು ಮತ್ತೆ ಫಸ್ಟ್ ಅಮಾವಾಸ್ಯೆ ಬಂದಿದೆ. ಆದ್ದರಿಂದ ಆ ಗ್ರಹಣದ ಎಫೆಕ್ಟಿಂದ ಇವತ್ತು ಕೂಡ ವೈಬ್ರೇಷನ್ಸ್ ಯೂನಿವರ್ಸಿಂದ ತುಂಬ ಜಾಸ್ತಿನೇ ಇದೆ. ಈ ವೈಬ್ರೇಷನ್ಸ್ನ ನಾವು ಸರಿಯಾದ ರೀತಿಯಲ್ಲಿ ಪಡ್ಕೊಂಡು ಹೇಗೆ ನಮ್ಮ ಕನಸುಗಳನ್ನು ನನಸು ಮಾಡ್ಕೋಬಹುದು, ಈ ಟೈಮಲ್ಲಿ ಈ ಒಂದು ಮೂರ್ನಾಲ್ಕು ದಿನ ನಾವು ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಇದನ್ನೆಲ್ಲ ನಾನಿವತ್ತು ಈ ವಿಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸಾಮಾನ್ಯವಾಗಿ ಅಮಾವಾಸ್ಯೆ ಹತ್ರ ಬರ್ತಿದೆ ಅಂದರೆ ಯಾರಾದರೂ ಸ್ವಲ್ಪ ಕೋಪದಲ್ಲಿದ್ದಾಗ ನಾವು ಅವ್ರ ಹತ್ರ ಏನು ಹೇಳ್ತೀವಿ, ಏನು ಅಮಾವಾಸ್ಯೆ ಹತ್ರ ಬಂತು ಅಂತ ಹೀಗಾಡ್ತಿದ್ಯಾ ಅಂತೀವಿ. ಯಾರಾದರೂ ಬಿದ್ದಾಗ ಅಥವಾ ಸಣ್ಣ ಆಕ್ಸಿಡೆಂಟ್ ಆದಾಗ ಅವ್ರಿಗೆ ನಾವೇನು ಹೇಳ್ತೀವಿ, ಅಮಾವಾಸ್ಯೆ ಹತ್ರ ಬರ್ತಿದೆ, ಅದಕ್ಕೆ ಏನೋ ದೊಡ್ಡದಾಗೋದನ್ನು ತಪ್ಪಿಸೋದಕ್ಕೆ ಇಷ್ಟು ಸಣ್ಣದ್ರಲ್ಲಿ ಮುಗೀತು ಅಂತ ಹೇಳ್ತೀವಲ್ವ. ಈ ಥರ ಒಂದು ಮಾತುಗಳೆಲ್ಲ ಒಂಥರ ನಿಜ, ಒಂಥರ ಸುಳ್ಳು. ಯಾಕೆ ಅಂತ ಹೇಳ್ತೀನಿ ನೋಡಿ. ಯೂನಿವರ್ಸಿಂದ ವೈಬ್ರೇಷನ್ಸ್ ಇವಾಗ ಹೈ ವೈಬ್ರೇಷನ್ಸ್ ಬರ್ತಿದೆ ಅಲ್ವಾ. ಈ ಹೈ ವೈಬ್ರೇಷನ್ಸ್ ಬರುವಂಥ ಸಮಯದಲ್ಲಿ ಈ ಒಂದು ಓಷನ್ಸಲ್ಲೇ ಟೈಡ್ಸೇ ಒಂಥರ ತುಂಬ ವೇವ್ಸ್, ಆ ವೇವ್ಸಲ್ಲೇ ಒಂಥರ ತುಂಬಾ ಏರುಪೇರು ಇರುತ್ತೆ. ಹಾಗಿರುವಾಗ ನಾವೆಷ್ಟು ಆ ಓಷನ್ ಮುಂದೆ ನಾವೆಷ್ಟು ಅಲ್ವಾ, ನಮ್ಮ ಎಮೋಷನ್ಸ್ ಮೇಲೆ ಕೂಡ ಆ ವೈಬ್ರೇಷನ್ಸ್ ಎಫೆಕ್ಟ್ ಬೀಳುತ್ತೆ.
ಆದ್ದರಿಂದ ನಾವು ತುಂಬಾ ಹುಷಾರಾಗಿದ್ದು ಈ ಯೂನಿವರ್ಸಲ್ ಹೈ ವೈಬ್ರೇಷನ್ಸ್ ಬರೋಂಥ ಸಮಯದಲ್ಲಿ ನಮ್ಮ ಎಮೋಷನ್ಸ್, ನಮ್ಮ ಫೀಲಿಂಗ್ಸ್, ನಮ್ಮ ಮಾತುಗಳು ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಫೋಕಸ್ ಮಾಡಬೇಕು. ನಾವು ಪ್ರತಿನಿತ್ಯ ಪಾಸಿಟಿವ್ ಆಗಿ ಮಾತಾಡ್ತಾ ಇರಬೇಕು. ಕೋಪ ಬರದೇ ಇರೋ ಥರ ಮೇಂಟೈನ್ ಮಾಡ್ಕೋಬೇಕು. ಸಪೋಸ್ ನಾವೇನಾದರೂ ನಮ್ಮ ಮೈಂಡ್ ಕಂಟ್ರೋಲಲ್ಲಿ ಇಲ್ಲದೆ ಕೋಪ, ದುಃಖ, ಬೇಜಾರು, ಅಸೂಯೆ, ಈ ಥರ ಒಂದು ದ್ವೇಷ, ಈ ಥರದ್ದೆಲ್ಲ ಒಂದು ಮೆಂಟ್ಯಾಲಿಟಿಲಿ ಇದ್ದಾಗ ಏನಾಗುತ್ತೆ, ನಮ್ಮ ವೈಬ್ರೇಷನ್ ತುಂಬ ಲೋ ಅಲ್ಲಿರುತ್ತೆ. ಈ ಟೈಮಲ್ಲಿ ಯೂನಿವರ್ಸ್ನ ವೈಬ್ರೇಷನ್ ನಮ್ಮ ಮೇಲೆ ಬಿದ್ದಾಗ ನಮ್ಮ ಲೋ ವೈಬ್ರೇಷನ್ಗೆ ಅದು ಮ್ಯಾಚ್ ಆಗಿ ನಮ್ಮ ವೈಬ್ರೇಷನ್ನ ಇನ್ನಷ್ಟು ಲೋ ಮಾಡುತ್ತೆ. ಆಗ ನಮಗೆ ಬರೀ ಕೆಟ್ಟದೇ ನಡೆಯುತ್ತೆ. ನಾವು ಬೀಳೋದು, ಬೇರೆಯವ್ರ ಮೇಲೆ ಕೂಗಾಡೋದು, ಈ ಥರ ಬರೀ ನೆಗೆಟಿವ್ ಥಿಂಗ್ಸೇ ನಡೀತಾ ಇರುತ್ತೆ. ನಾವು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತಿರ್ತೀವಿ ನಮ್ಮ ಲೈಫಲ್ಲಿ. ಆದರೆ ಈ ಟೈಮಲ್ಲಿ ನಾವೇನಾದರೂ ಖುಷಿಯಾಗಿದ್ದು, ಯಾವಾಗಲೂ ನಗ್ನಗ್ತಾ ಇದ್ದು, ಗ್ರ್ಯಾಟಿಟ್ಯೂಡ್ಸ್ ಸಲ್ಲಿಸ್ಕೊಂಡು, ಒಂಥರ ನಾವು ಯೂನಿವರ್ಸ್ನ ಕನೆಕ್ಷನ್, ನಮ್ಮ ಕನೆಕ್ಷನ್ ಯೂನಿವರ್ಸ್ ಜೊತೆ ಹೇಗಿದೆಯೋ ಅದನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡಿಕೊಂಡು ಆ ಥರ ಇದ್ದಾಗ ನಮ್ಮ ನಮ್ಮ ವೈಬ್ರೇಷನ್ ಹೈ ಲೆವೆಲಲ್ಲಿರುತ್ತೆ. ಆಗ ಯೂನಿವರ್ಸ್ನ ವೈಬ್ರೇಷನ್ ನಮ್ಮ ವೈಬ್ರೇಷನ್ ಜೊತೆ ಸೇರಿದಾಗ ಅದು ಇನ್ನೂ ನಮ್ಮ ಹೈ ವೈಬ್ರೇಷನ್ನ ಇನ್ನಷ್ಟು ಜಾಸ್ತಿ ಮಾಡಿ ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ ಬೇಗನೆ ನೆರವೇರೋ ಥರ ಮಾಡುತ್ತೆ. ಇದು ಆ್ಯಕ್ಚುಲ್ ವಿಷಯ. ಸೊ ಈಗ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ ಐದು ವಿಷಯ ಹೇಳ್ತೀನಿ. ನಾನು ನಿಮಗೆ ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಾವು ಈ ನಾಲ್ಕೈದು ದಿನ ಹೇ ಏ ಹೇಗಿರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಒಂದು ಐದು ಸ್ಟೆಪ್ಸಲ್ಲಿ ಹೇಳ್ತೀನಿ. ನೀವು ಫಸ್ಟು ಈ ಐದು ಸ್ಟೆಪ್ಸು ಖಂಡಿತ ಫಾಲೋ ಮಾಡಿ. ಇದಾದಮೇಲೆ ನಾನು ನಿಮಗೆ ನಾಳೆ ಅಮಾವಾಸ್ಯೆ ರಾತ್ರಿಯಲ್ಲಿ ಹೇಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈಗ ಮೊದಲನೇದಾಗಿ ನೀವು ಸ್ಯಾಡ್ ಸಾಂಗ್ಸ್, ಪ್ಯಾಥೋ ಸಾಂಗ್ಸ್ನ ಕೇಳೋದನ್ನು ಬಿಟ್ಟುಬಿಡಿ. ಆ್ಯಕ್ಚುಲಿ ಏನು ಗೊತ್ತಾ, ನಾವು ಸ್ಯಾಡ್ ಸಾಂಗ್ಸ್ ಕೇಳಿಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ, ಹಾಡೋಕ್ಕೂ ಚೆನ್ನಾಗಿರುತ್ತೆ. ಆದರೆ ಈ ಅಮಾವಾಸ್ಯೆಯ ಟೈಮಲ್ಲಿ ಮಾತ್ರ ಅದು ಬೇಡ. ಯಾಕೆಂದರೆ ಈ ಮ್ಯೂಸಿಕ್ ಏನಿದೆ ಅದು ನಮ್ಮ ಮನಸ್ಸಿನ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ನಾವೇನಾದರೂ ಬೇಜಾರಲ್ಲಿ ಬೇ ಬೇಜಾರಾಗಿದ್ದಾಗ, ನಾವು ಏಕಾಂಗಿಯಾಗಿದ್ದಾಗ, ಈ ಥರ ಒಬ್ರೊಬ್ಬರೇ ಇದ್ದಾಗ ಬೇಜಾರಾದಾಗ ಎಲ್ಲ ಟೈಮಲ್ಲೂ ನಮಗೆ ಸಾಥ್ ಕೊಡೋದು ಈ ಮ್ಯೂಸಿಕ್ಕೇ ಅಲ್ವಾ. ನಾವು ನಾವು ನಮ್ಮ ಮೂಡ್ ಹೇಗಿರುತ್ತೋ ಅದ್ರ ಪ್ರಕಾರನೇ ಹಾಡುಗಳು ಕೇಳ್ತಾ ಇರ್ತೀವಿ. ನಾವೇನಾದರೂ ಬೇಜಾರಲ್ಲಿ ಇದ್ದಾಗ ಸ್ಯಾಡ್ ಸಾಂಗ್ಸ್ ಕೇಳಿಸ್ಕೊತಾ ಇರ್ತೀವಿ. ನಾವು ಖುಷಿ ಖುಷಿಯಲ್ಲಿದ್ದಾಗ ಹ್ಯಾಪಿ ಸಾಂಗ್ಸ್ ಕೇಳಿಸ್ಕೊತಾ ಇರ್ತೀವಿ. ಫುಲ್ ಆ್ಯಕ್ಟಿವ್ ಆಗಿದ್ದಾಗ ಫುಲ್ ಆ್ಯಕ್ಟಿವ್ ಸಾಂಗ್ಸ್ ಕೇಳಿಸ್ಕೊತಾ ಇರ್ತೀವಿ. ಸೊ ಈ ಟೈಮಲ್ಲಿ ಯಾರಾದರೂ ನೀವು ಸ್ಯಾಡ್ ಸಾಂಗ್ಸ್ ಕೇಳಿಸ್ಕೊತಾ ಇದ್ದರೆ ಖಂಡಿತ ಬೇಡ, ಬಿಟ್ಬಿಡಿ. ಯಾಕೆಂದರೆ ನೀವು ಈ ಟೈಮಲ್ಲಿ ಸ್ಯಾಡ್ ಸಾಂಗ್ಸ್ ಕೇಳಿಸ್ಕೊಂಡಷ್ಟು ನಿಮ್ಮ ಮೈಂಡ್ ಇನ್ನೂ ಇನ್ನೂ ನೆಗೆಟಿವ್ ಆಗ್ತಾ ಹೋಗುತ್ತೆ. ಮೈಂಡು ನೆಗೆಟಿವ್ ಆಗ್ತಾ ಹೋದಷ್ಟು ನೀವು ನೆಗೆಟಿವಿಟಿನೇ ಅಟ್ರ್ಯಾಕ್ಟ್ ಮಾಡ್ತೀರಾ. ಈ ಕಡೆ ನೀವು ಸ್ಯಾಡ್ ಸಾಂಗ್ಸ್ ಕೇಳಿಸ್ಕೊತಾ ಆ ಕಡೆ ನೀವು ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋತೀನಿ ಅಂದರೆ ಖಂಡಿತ ನಿಮ್ಮ ಮ್ಯಾನಿಫೆಸ್ಟೇಷನ್ ನೆರವೇರಲ್ಲ.
ಆದ್ದರಿಂದ ನೀವು ಯಾವ ಯಾವ ಥರದ ಸಾಂಗ್ಸು ಅಥವಾ ಯಾವ ಥರದ ಮ್ಯೂಸಿಕ್ಸ್ ಕೇಳಿಸ್ಕೊತಾ ಇದ್ದೀರಿ ಅನ್ನೋದ್ರ ಮೇಲೆ ಸ್ವಲ್ಪ ಗಮನ ಇಡಿ, ಆಯಿತಾ? ಈಗ ಎರಡನೇದು, ನೀವೇನಾದರೂ ಪ್ರತಿಯೊಂದಕ್ಕೂ ಗ್ರ್ಯಾಟಿಟ್ಯೂಡ್ಸು ಸಲ್ಲಿಸದೆ ನೆಗ್ಲೆಕ್ಟ್ ಮಾಡ್ತಾ ಇದ್ದರೆ ಈ ಒಂದು ಮೈಂಡ್ಸೆಟ್ನ ಇಮಿಡಿಯೇಟಾಗಿ ಚೇಂಜ್ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಗ್ರ್ಯಾಟಿಟ್ಯೂಡ್ ಸಲ್ಲಿಸೋದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದಾಗಿಂದ ನೀವು ಮಾಡುವಂಥ ಪ್ರತಿ ಒಂದು ಕೆಲಸಕ್ಕೂ, ನೀವು ನೋಡುವಂಥ ಪ್ರತಿಯೊಂದು ವಸ್ತುವಿಗೂ, ನೀವು ಮಾತಾಡುವಂಥ ಪ್ರತಿಯೊಬ್ಬ ಮನುಷ್ಯನಿಗೂ, ಈ ಥರ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಡೀ ದಿನ ನೀವು ಗ್ರ್ಯಾಟಿಟ್ಯೂಡಲ್ಲೇ ಇದ್ದಾಗ ನಿಮ್ಮ ವೈಬ್ರೇಷನ್ ಇಮ್ಮಿಡಿಯೇಟಾಗಿ ಜಾಸ್ತಿ ಆಗುತ್ತೆ. ನಮ್ಮ ಮ್ಯಾನಿಫೆಸ್ಟೇಷನ್ಸ್ ನಾವು ಈಸಿಯಾಗಿ ನೆರವೇರ್ಬೇಕಂದ್ರೇ ನಮ್ಮ ವೈಬ್ರೇಷನ್ನ ಹೈ ಮಾಡ್ಕೋಬೇಕಲ್ವಾ? ಈಸಿ ವೇ ಏನು ಅಂದರೆ ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಈ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಅನ್ನೋದು. ಸೊ ಬೆಳಗ್ಗೆ ನಿದ್ದೆ ಇದ್ದಾಗಿಂದ ರಾತ್ರಿವರೆಗೂ ಪ್ರತಿ ಒಂದಕ್ಕೂ ಕೃತಜ್ಞತೆಗಳನ್ನು ಸಲ್ಲಿಸೋದನ್ನು ಮಾತ್ರ ಬಿಡಬೇಡಿ. ನೀವು ಎಷ್ಟು ಜಾಸ್ತಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀರೋ ಅಷ್ಟು ಜಾಸ್ತಿ ನಿಮಗೆ ವೈಬ್ರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ನಿಮ್ಮ ಗೋಲ್ನ ಮ್ಯಾನಿಫೆಸ್ಟೇಷನ್ನ ಒಂದು ವೈಬ್ರೇಷನ್ಗೆ ಮ್ಯಾಚ್ ಆಗುತ್ತೆ, ಆಗ ಬೇಗ ನೆರವೇರುತ್ತೆ. ಸೊ ಇದು ವಿಷಯ. ಸೊ ಗ್ರ್ಯಾಟಿಟ್ಯೂಡ್ನ ಮಾತ್ರ ನೆಗ್ಲೆಕ್ಟ್ ಮಾಡಬೇಡಿ. ನೀವು ಪ್ರತಿ ಒಂದಕ್ಕೂ ಪ್ರತಿ ಒಂದಕ್ಕೂ ನಿಮ್ಮ ಕೈಯಲ್ಲಿ ಫೋನ್ ಇದೆಯಾ, ಫೋನು ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ನೀವು ಊಟ ಮಾಡ್ತಿದ್ಯಾ, ಊಟಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ಈ ರೀತಿ ಪ್ರತಿ ಒಂದಕ್ಕೂ ಗ್ರ್ಯಾಟಿಟ್ಯೂಡ್ನ ಸಲ್ಲಿಸೋದನ್ನು ಸುಮ್ಮನೆ ಬಾಯಲ್ಲಿ ಅಥವಾ ಮನಸ್ಸಲ್ಲಿ ಹೇಳ್ಕೊಳ್ಳೋದಲ್ಲ ಸ್ನೇಹಿತರೆ, ನಿಮ್ಮ ಮನದಾಳದಿಂದ ಬರಬೇಕು ಆ ಗ್ರ್ಯಾಟಿಟ್ಯೂಡ್, ಕೃತಜ್ಞತೆ ಅನ್ನೋದು, ಆಯಿತಾ? ಈಗ ಮೂರನೇ ವಿಷಯ ಏನಪ್ಪ ಅಂದರೆ, ಈ ಸೋಷಿಯಲ್ ಮೀಡಿಯಾ ಇದೆಯಲ್ಲ ಮತ್ತು ನ್ಯೂಸ್ಗಳು ಇದೆಲ್ಲ ಸ್ವಲ್ಪ ಅದನ್ನು ನೋಡೋದನ್ನು ಬಿಟ್ಬಿಡಿ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅಡಿಕ್ಷನ್ ಅದು. ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲ ನೋಡೋದಾದ್ರೂ ಏನು ನೋಡ್ತಿದ್ದೀರಾ ಅಂದಮೇಲೆ ಫೋಕಸ್ ಇರಲಿ. ನ್ಯೂಸ್ ನೋಡಿದ್ರೆ ಅದರಲ್ಲಿ ನಮಗೆ ಬರೀ ನೆಗೆಟಿವಿಟಿನೇ ಇರುತ್ತೆ. ಪಾಲಿಟಿಕ್ಸ್, ಆ ಪಾಲಿಟಿಕ್ಸಲ್ಲಿ ಬರೀ ನೆಗೆಟಿವ್ ವಿಷಯಗಳೇ ಹೇಳ್ತಿರ್ತಾರೆ. ಅದು ಅದು ಒಂದು ವಾಕ್ಯನ ನೂರು ಸಲ ಹೇಳ್ತಾರೆ. ಅದನ್ನೇ ರಿಪೀಟೆಡ್ ಆಗಿ ಕೇಳ್ತಾ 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 ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನೇ ಅಟ್ರ್ಯಾಕ್ಟ್ ಮಾಡಿಬಿಡುತ್ತೆ. ಯಾಕೆಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಫೀಡ್ ಮಾಡೋದೇ ಹೇಗೆ, ರಿಪೀಟೆಡ್ ಆಗಿ ಯಾವುದಾದ್ರೂ ಒಂದು ವಿಷಯನ ಹೇಳೋದು. ನಾವು ನ್ಯೂಸ್ ನೋಡುವಾಗ ಒಂದು ವಾಕ್ಯನ ಅವ್ರು ನೂರು ಸಲ ಹೇಳಿದಾಗ ನಾವು ಆ ನೂರು ಸಲ ಕೇಳಿಸ್ಕೊಂಡಾಗ ಏನಾಗುತ್ತೆ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗಿಬಿಡುತ್ತೆ. ಆಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ನಮಗೆಲ್ಲ ನೆಗೆಟಿವ್ ಆಗೇ ಕೊಡೋಕೆ ಶುರು ಮಾಡಿಬಿಡುತ್ತೆ. ಮತ್ತು ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇವೆಲ್ಲ ನೋಡ್ತಾ ಇದ್ದರೆ ಕೂಡ ಯಾರ್ದಾದ್ರೂ ಒಂದು ಒಳ್ಳೆ ಪೋಸ್ಟ್ ನೋಡಿದ್ರೆ ಖುಷಿ ಆಯಿತಾ, ಫೈನ್. ಇಲ್ವಾ ಬೇರೆ ಯಾರ್ದೋ ಒಂದು ಪೋಸ್ಟ್ ನೋಡಿ ನಿಮಗೆ ಕೋಪ ಬರೋದು, ಬೇಜಾರಾಗೋದು, ಈ ಥರ ಎಲ್ಲ ಎಮೋಷನ್ಸ್ ಆಗ್ತಿದೆ ಅಂದರೆ ಖಂಡಿತ ನೋಡಬೇಡಿ.
ಯಾಕೆಂದರೆ ಆ ಥರ ಪೋಸ್ಟ್ಗಳನ್ನ ನೋಡಿ ನೋಡಿದ ತಕ್ಷಣ ನಮ್ಮ ಮೈಂಡ್ ಮೇಲೆ ಅದು ಇಂಪ್ಯಾಕ್ಟ್ ಬೀರ ಬೀರುತ್ತೆ. ಸೊ ಆದಷ್ಟು ಈ ನ್ಯೂಸ್ಗಳು ಮತ್ತು ಈ ಫೇಸ್ಬುಕ್ಗಳು, ಇನ್ಸ್ಟಾಗ್ರಾಮ್ಗಳು, ಅದರಲ್ಲಿರುವಂಥ ನೆಗೆಟಿವ್ ವಿಷಯಗಳು, ಇದರಿಂದ ದೂರ ಇರಿ. ಈ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಂದ ಏನು ನಿಮಗೆ ನೆಗೆಟಿವ್ ಇಂಪ್ಯಾಕ್ಟ್ ಬೀಳುತ್ತೆ ಅಂತ ಅನ್ಕೋತೀರಾ? ಈಗ ಯಾರೋ ಕಾರ್ ಖರೀದಿ ಮಾಡಿರ್ತಾರೆ, ಅಲ್ಲಿ ಪೋಸ್ಟ್ ಮಾಡ್ತಾರೆ. ನಿಮ್ಗದು ನೋಡಿದಾಗ ಅಯ್ಯೋ ನಮ್ಮ ಹತ್ರ ಇಲ್ವೇ ಈ ಕಾರು ಅಂತ ಅನ್ಸತ್ತಲ್ವಾ? ನನ್ನ ಹತ್ರ ಇಲ್ಲ ಅಂತ ಅನ್ನೋದೇ ಒಂದು ನೆಗೆಟಿವ್ ವಿಷಯ ಅಲ್ವಾ? ಅದು ನಿಮ್ಮ ಮೈಂಡ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಬೀರುತ್ತಲ್ವಾ? ಹಾಗಾಗಿ ಹೇಳ್ತಿದ್ದೀನಿ, ಈ ಥರ ಇದು ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳಿದೆ ಅಷ್ಟೇ, ಈ ಥರ ಎಷ್ಟೊಂದಿರುತ್ತೆ. ಆದ್ದರಿಂದ ಆದಷ್ಟು ನೀವು ಆಧ್ಯಾತ್ಮದ ಕಡೆ ನಿಮ್ಮ ಗಮನವನ್ನು ಕೊಡಿ, ಆಗ ನಿಮ್ಮ ಮನಸ್ಸು ತುಂಬ ಪ್ರಶಾಂತವಾಗಿರುತ್ತೆ. ನಾಲ್ಕನೇದು, ಈಗ ನಾಲ್ಕನೇದೇನಪ್ಪ ಅಂದರೆ ನಿಮ್ಮ ಅಂತರ್ಪ್ರಜ್ಞೆನ ಇಗ್ನೋರ್ ಮಾಡಬೇಡಿ. ಯಾಕೆಂದರೆ ಈ ಸಮಯದಲ್ಲಿ, ಈ ಅಮಾವಾಸ್ಯೆಯ ಸಮಯದಲ್ಲಿ ನಮ್ಮ ಅಂತರ್ಪ್ರಜ್ಞೆ ಏನಿದೆ ಅದು ನಮಗೆ ಸುಮಾರು ಎಚ್ಚರಿಕೆಗಳನ್ನು ಕೊಡ್ತಾ ಇರುತ್ತೆ. ನಾವೇನು ಒಳ್ಳೇದು ಮಾಡಬೇಕು ಅನ್ನೋದನ್ನು ನಮಗೆ ನಮ್ಮ ಒಳ ಮನಸ್ಸು ನಮಗೆ ಹೇಳ್ತಾ ಇರುತ್ತೆ. ನಾವು ಮಲಗಿದ್ದಾಗಲೂ ಸರಿ, ಎದ್ದಾಗಲೂ ಸರಿ, ಎನಿ ಟೈಮ್ ನಾವೇನೇ ಕೆಲಸ ಮಾಡ್ತಿದ್ರು ಯಾವುದೋ ಒಂದು ವಿಷಯದಲ್ಲಿ ಟಕ್ ಅಂತ ಏನೋ ಒಂದು ಮೈಂಡಿಗೆ ಬರುತ್ತೆ, ನೀವು ಅದನ್ನು ಮಾಡಿ ಅಂತ. ಆದರೆ ಅದನ್ನು ಇಗ್ನೋರ್ ಮಾಡಬೇಡಿ. ನೀವು ಅದನ್ನು ಖಂಡಿತ ಫಾಲೋ ಮಾಡಿದಾಗ ಸಕ್ಸಸ್ ನಿಮ್ಮದೇ ಆಗುತ್ತೆ. ಆದರೆ ಇಗ್ನೋರ್ ಮಾಡಿದಾಗ ಏನಾಗುತ್ತೆ, ಯೂನಿವರ್ಸ್ ನಿಮಗೆ ಮ್ಯಾನಿಫೆಸ್ಟೇಷನ್ ಕೊಡ್ತೀನಿ ಅಂತ ಬಂದಾಗ ನೀವು ಅದು ಕೊಡಬೇಡ ಅಂತ ದೂರ ತಳ್ಳಿದಂಗಾಗತ್ತೆ. ಈ ಇಂಟ್ಯೂಷನ್ ಏನಿದೆ, ಈ ಒಂದು ಹೈ ವೈಬ್ರೇಷನ್ಸಿಂದ ನಮ್ಮ ಇಂಟ್ಯೂಷನ್ ಕೂಡ ತುಂಬ ಆ್ಯಕ್ಟಿವ್ ಆಗಿರುತ್ತೆ ಈ ಟೈಮಲ್ಲಿ. ಸೊ ಇಂಟ್ಯೂಷನ್ಸ್ ನಮಗೆ ತುಂಬಾ ಹೇಳ್ತಾ ಇರತ್ತೆ, ನೀನು ಇದು ಮಾಡು, ನೀನು ಅದು ಮಾಡು, ನಿಂಗಿದು ಒಳ್ಳೇದಲ್ಲ, ನಿಂಗದು ಒಳ್ಳೇದಲ್ಲ ಅಂತ ನಮ್ಮ ಹೃದಯ, ನಮ್ಮ ಒಳ ಮನಸ್ಸು ನಮಗೆ ಹೇಳ್ತಾನೆ ಇರುತ್ತೆ. ನಮ್ಮ ಅಂತರ್ಪ್ರಜ್ಞೆ ಅನ್ನೋದು ಯಾವಾಗಲೂ ನಮಗೆ ಒಳ್ಳೆಯದನ್ನೇ ಮಾಡುತ್ತೆ ಹೊರತು ಕೆಟ್ಟದನ್ನು ಮಾಡೋಕೆ ಅಸಾಧ್ಯ. ಆದ್ದರಿಂದ ನಿಮ್ಮ ಅಂತರ್ಪ್ರಜ್ಞೆ, ನಿಮ್ಮ ಒಳ ಮನಸ್ಸು, ನಿಮ್ಮ ಹೃದಯ ಏನು ಹೇಳ್ತಾ ಇದೆ ಅನ್ನೋದನ್ನು ಗಮನಿಸಿ, ಅದನ್ನೇ ಫಾಲೋ ಮಾಡಿ, ಅದನ್ನು ಮಾತ್ರ ಇಗ್ನೋರ್ ಮಾಡಬೇಡಿ. ಈಗ ಐದನೇ ವಿಷಯ ಏನಪ್ಪ ಅಂದರೆ ಮೈಂಡ್ಫುಲ್ನೆಸ್. ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಡ್ತಿರೋ ಪ್ರತಿ ಒಂದು ಸಣ್ಣ ಪುಟ್ಟ ಕೆಲಸದಿಂದ ದೊಡ್ಡ ಕೆಲಸವರೆಗೂ ಅದರಲ್ಲಿ ಗಮನ ಇಟ್ಟು ಫೋಕಸ್ಡ್ ಆಗಿ ಮಾಡಿ. ಮೈಂಡ್ಫುಲ್ನೆಸ್ ಇರಲಿ. ಆಗ ನೀವು ಮೆಡಿಟೇಷನ್ ಮಾಡಿದಾಗ್ಲೂ ನಿಮಗೆ ಕಾನ್ಸಂಟ್ರೇಷನ್ ಅನ್ನೋದು ಬರುತ್ತೆ. ಆದ್ದರಿಂದ ಇಡೀ ದಿನ ಮೈಂಡ್ಫುಲ್ನೆಸ್ ಅನ್ನೋದು ತುಂಬಾ ಮುಖ್ಯವಾಗಿದೆ. ಮತ್ತು ನೀವು ಆದಷ್ಟು ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡಿ.
ಗಿಡ ಮರಗಳಿರೋ ಹತ್ರ, ಎಲ್ಲಿ ಪ ಪ್ರಾಣಿ ಪಕ್ಷಿಗಳಿರುತ್ತೋ ಅಲ್ಲಿ ಆದಷ್ಟು ಸಾಧ್ಯ ಇರೋರು ಮಾಡಿ, ಸಾಧ್ಯ ಇಲ್ಲದೆ ಇರೋರು ಬಿಟ್ಬಿಡಿ. ಈ ಟೈಮಲ್ಲಿ ನಿಮಗೆ ಸಿಂಕ್ರಾನಿಸಿಟೀಸ್ ಜಾಸ್ತಿ ನಡೆಯುತ್ತೆ. ಅಂದರೆ ನೀವು ಏನೋ ನೆನ್ಸ್ಕೊಳ್ತೀರಾ, ಅದೇ ನಿಮ್ಮ ಕಣ್ಮುಂದೆ ನಡೀತಾ ಇರುತ್ತೆ. ಯಾರ ಬಗ್ಗೆನೋ ಯಾರ ಹತ್ರನೋ ಮಾತಾಡ್ತಿರ್ತೀರಾ, ಅಲ್ಲೆಲ್ಲೋ ದೂರದಲ್ಲಿ ಅವರೇ ಕಾಣಿಸ್ತಾರೆ. ಈ ಥರದ್ದು ಎಲ್ಲೋ ಏನೋ ಕೇಳಿಸ್ಕೊಂಡಿರ್ತೀರಾ, ಅದು ನಿಮ್ಮ ಕಣ್ಮುಂದೆ ಮತ್ತೆ ನಿಮ್ಮ ಟಿ ವಿಲೋ ಅಥವಾ ಎಲ್ಲೋ ಕಾಣಿಸ್ತಿರುತ್ತೆ. ಈ ಈ ರೀತಿ ಏನೋ ಒಂದು ಸಿಂಕ್ರಾನಿಸಿಟೀಸ್ ನಡೀತಾ ಇರುತ್ತೆ. ಮತ್ತು ಈ ಟೈಮಲ್ಲಿ ನಿಮಗೆ ರಿಪೀಟೆಡ್ ನಂಬರ್ಸ್ ಕೂಡ ತುಂಬ ಕಾಣಿಸ್ತಾ ಇರುತ್ತೆ. ಎಸ್ಪೆಷಲಿ ಒಂದು ಪವರ್ಫುಲ್ ನಂಬರ್ಸ್ ಇರುತ್ತಲ್ಲ, ಸೆವೆನ್ ಏಯ್ಟ್ ಸಿಕ್ಸ್ ಅಥವಾ three six nine, four five six, ಈ ಥರ ಸ್ಟ್ರಾಂಗ್ ನಂಬರ್ಸ್ ಕೂಡ ನಿಮಗೆ ಎಲ್ಲ ಕಡೆನೂ ಕಾಣಿಸ್ತಾ ಇರುತ್ತೆ. ಈ ಥರ ಎಲ್ಲ ಕಾಣಿಸ್ತಾ ಇದೆ ಇನ್ ಅಂದರೆ ನಿಮಗೆ ಈ ಹೈ ವೈಬ್ರೇಷನ್ಸಿಂದಾನೆ. ಸೊ ಗೊತ್ತಾಯ್ತಲ್ಲ ಸ್ನೇಹಿತರೆ, ಈ ಐದು ನೀವು ಖಂಡಿತ ಫಾಲೋ ಮಾಡಿ. ಆಮೇಲೆ ಈಗ ನಾನು ನಿಮಗೆ ಏನು ಮಾಡಬೇಕು, ಮ್ಯಾನಿಫೆಸ್ಟೇಷನ್ಸ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಇದನ್ನು ನೀವು ನಾಳೆ ರಾತ್ರಿನೂ ಮಾಡ್ಕೋಬಹುದು ಅಥವಾ ನಾಳಿದ್ದು ರಾತ್ರಿನೂ ಮಾಡ್ಕೋಬಹುದು. ಕತ್ತಲಾದ ನಂತರ ನಿಮ್ಮ ಮನೆಯ ಆಚೆ ಬಾಲ್ಕನಿ ಅಥವಾ ಮನೆ ಮುಂದೆ ಅಥವಾ ಟೆರೆಸ್ ಮೇಲೆ ಅಥವಾ ಗಾರ್ಡನಲ್ಲಿ ಎಲ್ಲಾದರೂ ಸರಿ, ಓಪನ್ ಪ್ಲೇಸ್, ಆ ಆಕಾಶದ ಬೆಳಕು ನಮ್ಮ ಮೇಲೆ ಬೀಳಬೇಕು, ಆ ರೀತಿಯಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ನಿಮಗೆ ಬೇಕಾಗಿರೋ ಅಂಥದ್ದು ಏನು ಅಂದರೆ, ಒಂದು ಗಾಜಿನ ಲೋಟದಲ್ಲಿ ನೀರು, ಗಾಜಿನ ಲೋಟ ಅಥವಾ ಗಾಜಿನ ಬಾಟಲ್, ಇವೆರಡೂ ಇಲ್ವಾ ಅಟ್ಲೀಸ್ಟ್ ಒಂದು ಗಾಜಿಂದು ಜಾಮೂನ್ ಕಪ್ ಇರುತ್ತಲ್ವಾ, ಅದನ್ನಾದರೂ ತಗೊಳ್ಳಿ. ಗಾಜಿಂದೇ ಆಗಿರ್ಬೇಕು, ಯಾಕೆಂದರೆ ಗಾಜು ಅನ್ನೋದು ಒಂದು ಸ್ಪಷ್ಟತೆ, ಕ್ಲಾರಿಟಿ ಇರುತ್ತೆ ಅದರಲ್ಲಿ. ಅದು ಅದರ ಮೂಲಕ ನೀರು ಎಲ್ಲವನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋ ಶಕ್ತಿ ಇದೆ. ಹಾಗಾಗಿ ಗಾಜಿನದ್ದೇ ತಗೋಬೇಕು. ಗಾಜಿನ ಒಂದು ಕಂಟೈನರಲ್ಲಿ ನೀರು, ಮತ್ತು ಒಂದು ಪೆನ್ನು, ಒಂದು ಪೇಪರು, ಮತ್ತು ನಿಮ್ಮ ಫೋಕಸ್, ಇದಿಷ್ಟು ಬೇಕು, ಸರಿನಾ? ಈಗ ನಿಮ್ಮ ನೀವು ಗಾಜಿನ ಕಂಟೈನರಲ್ಲಿ ನೀರು ತಗೊಂಡಿದ್ದೀರಾ ಅಲ್ವಾ, ಕುಡಿಯೋ ನೀರು, ಅದನ್ನು ನಿಮ್ಮ ಮುಂದೆ ಇಡಿ. ಅದನ್ನು ಮತ್ತೆ ಇದು ಇದ್ರ ಇದ್ರ ಜೊತೆ ನಿಮಗೆ ಲಾಸ್ಟ್ ಸ್ಟೆಪ್ಪಲ್ಲೇ ಕೆಲಸ, ಅಲ್ಲಿವರೆಗೂ ಸುಮ್ಮನೆ ಅದನ್ನು ನಿಮ್ಮ ಮುಂದೆ ಇಡಿ. ಇಟ್ಬಿಟ್ಟು ನೀವು ಪ್ರಶಾಂತವಾಗಿ ಕೂತ್ಕೊಂಡು ಫಸ್ಟು ಆ ಪೇಪರಲ್ಲಿ ಎರಡು ಪೇಪರ್ ತಗೊಳ್ಳಿ. ಆ್ಯಕ್ಚುಲಿ ಫಸ್ಟ್ ಒಂದು ಪೇಪರಲ್ಲಿ ನಿಮ್ಮ ಲೈಫಲ್ಲಿ ಏನೇನಕ್ಕೆ ನೀವು ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ಕೋಬಹುದು, ಅದಕ್ಕೆಲ್ಲದಕ್ಕೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಗ್ರ್ಯಾಟಿಟ್ಯೂಡ್ಸ್ನ ಬರ್ಕೊಳ್ಳಿ. ಅದು ಯಾವುದಕ್ಕಾದರೂ ಇರ್ಬೋದು, ಅದು ರಿಲೇಷನ್ಶಿಪ್ಸ್ಗೆ ಇರಬಹುದು, ಅಥವಾ ನಿಮ್ಮ ಡೆ ದಿನನಿತ್ಯದ ಕೆಲಸಗಳಲ್ಲಿ ನೀವು ಯಾವ ಯೂಸ್ ಮಾಡುವಂಥ ವಸ್ತುಗಳೇ ಇರಬಹುದು, ಅಥವಾ ನಿಮ್ಮ ಎಜುಕೇಷನ್ಗೆ, ಅಥವಾ ನಿಮ್ಮ ಲೈಫಲ್ಲಿ ನಿಮ್ಮ ಹತ್ರ ಇರೋ ಹಣಕ್ಕೆ, ಈ ಥರ ಪ್ರತಿ ಒಂದು ವಸ್ತುವಿಗೆ, ನಿಮ್ಮ ಹೆಲ್ತ್ಗೆ, ನಿಮ್ಮ ವೆಲ್ತ್ಗೆ, ಈ ಥರ ನಿಮ್ಮ ನಿಮ್ಮ ಹತ್ರ ಏನೇನಿದೆ, ನೀವು ಹುಟ್ಟಿದಾಗಿಂದ ಈ ಕ್ಷಣದವರೆಗೆ ಏನೇನಿದೆಯೋ ಅದನ್ನೆಲ್ಲ ನೆನೆಸ್ಕೊಳ್ತಾ ಹೋದರೆ ಲಕ್ಷಾನ್ಗಟ್ಟಲೆ ಇರುತ್ತೆ. ಅದರಲ್ಲೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಖಂಡಿತ ನೀವು ಬರಿಬೋದು ಅಲ್ವಾ? ಬರ್ಕೊಳ್ಳಿ. ಆದರೆ ಬರೆಯೋ ಟೈಮಲ್ಲಿ ನಿಮ್ಮ ಡೀಪ್ ಫೀಲಿಂಗ್ಸ್, ಎಮೋಷನ್ಸ್ ಒಳಗಿಂದ ಬರಬೇಕು ಆ ಗ್ರ್ಯಾಟಿಟ್ಯೂಡ್. ಸುಮ್ಮನೆ ಬರೆಯೋದಲ್ಲ, ಫುಲ್ ಫೀಲಿಂಗಿಂದ ಬರ್ಕೊಳ್ಳಿ. ಬರ್ಕೊಂಡ್ಮೇಲೆ ಇನ್ನೊಂದು ಪೇಪರ್ ತಗೊಳ್ಳಿ. ಇನ್ನೊಂದು ಪೇಪರ್ ತಗೊಂಡು ಈಗ ನಿಮ್ಮ ಲೈಫಲ್ಲಿ ಮುಖ್ಯವಾಗಿ ನಿಮಗೆ ಬೇಕಾಗಿರುವಂಥ ಯಾವುದಾದ್ರೂ ಮೂರು ಗೋಲ್ಸ್ನ ಬರ್ಕೊಳ್ಳಿ. ಯಾವಾಗಲೂ ಒಂದೇ ಗೋಲ್ ಅಲ್ವಾ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು. ಇವಾಗ ಇದು ಸ್ಟ್ರಾಂಗ್ ವೈಬ್ರೇಷನ್ಸ್ ಬರ್ತಾ ಇರೋದ್ರಿಂದ ನಮಗೆ ಯೂನಿವರ್ಸಿಂದ ಮೂರು ಮೂರು ಗೋಲ್ಸ್ನ ನಾವು ಮ್ಯಾನಿಫೆಸ್ಟ್ ಮಾಡ್ಕೋಬಹುದು. ಆದ್ದರಿಂದ ಮೂರು ಮ್ಯಾನಿಫೆಸ್ಟೇಷನ್ಸ್ನ ಒಂದೇ ಪೇಪರಲ್ಲಿ ಬರ್ಕೊಳ್ಳಿ, ಒಂದು ಎರಡು ಮೂರು ಅಂತ ಹಾಕಿ. ಆದರೆ ಇದು ಹೇಗೆ ಬರಿಬೇಕು ಅಂದರೆ, ಈಗ ನಾನು ಹಣವಂತ, ನನ್ನ ಹತ್ರ ತುಂಬ ಹಣ ಇದೆ, ನಾನು ರಿಚ್ಚು, I have money ಅಂತ ಬರೆಯೋ ಬದಲು ನನಗೇನೆಲ್ಲ ಬೇಕೋ ಅದನ್ನೆಲ್ಲ ಕೊಂಡ್ಕೊಳ್ಳೋಷ್ಟು ಹಣ ನನ್ನ ಹತ್ರ ಇದೆ, ಅದಕ್ಕೆ ನಾನು ತುಂಬ ಖುಷಿಯಾಗಿದ್ದೀನಿ, ಕೃತಜ್ಞತನಾಗಿದ್ದೀನಿ, ಈ ಥರ ಬರ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ? ಈಗ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಿ ಅಂದ್ಕೊಳ್ಳಿ, ನಾನು ನನಗೆ ಹತ್ತು ಕೆ ಜಿ ಕಡಿಮೆ ಆಗಬೇಕು ಅಂತ ಹೇಳೋ ಬದಲು ನಾನು ಕಡಿಮೆ ಮಾಡ್ಕೋಬೇಕು ಅಂದ್ಕೊಂಡಿರುವಂಥ ನನ್ನ ವೆಯ್ಟು ಕಡಿಮೆ ಆಗಿದೆ, ಅದಕ್ಕೆ ನಾನು ತುಂಬ ಸಂತೋಷವಾಗಿದ್ದೀನಿ. ಈ ರೀತಿಲಿ ಆಲ್ರೆಡಿ ನಡೆದಿರೋ ಥರ ನೀವೇನು ಗೋಲ್ ಅಂದ್ಕೊಂಡಿದ್ದೀರಿ ಅದು ಆಲ್ರೆಡಿ ನಡೆದಿದೆ ನಿಮಗೆ ಅನ್ನೋ ರೀತಿಲಿ, ಅದನ್ನು ನಡೆದ ಮೇಲೆ ನಿಮ್ಗೆ ಯಾವ ಫೀಲಿಂಗ್ ಇರುತ್ತೆ ಆ ಫೀಲಿಂಗಿಂದ ಇಲ್ಲಿ ಬರೀರಿ. ಬರೆದುಬಿಟ್ಟು ಅದ್ರ ಕೆಳಗಡೆ ಅದಕ್ಕೆ ತಕ್ಕಂತೆ ಯಾವುದಾದ್ರೂ ಒಂದು ಎರಡು ಮೂರು ಅಫರ್ಮೇಷನ್ಸ್ ಬೇಕಾದ್ರೆ ಬರ್ ಬರ್ಕೊಳ್ಳಿ, ಏನಾದರೂ ಒಂದು ಪಾಸಿಟಿವ್ ಸೆಂಟೆನ್ಸಸ್ ಅದ್ರ ಬಗ್ಗೆ. ಸೊ ಪ ಪ್ರೆಸೆಂಟ್ ಟೆನ್ಸಲ್ಲಿ ಬರೆಯೋದು ತುಂಬಾ ಮುಖ್ಯ, ಮತ್ತು ಆಲ್ರೆಡಿ ಅಚೀವ್ ಆಗಿರೋ ಥರ ಬರ್ಕೊಳ್ಳೋದು ತುಂಬ ಮುಖ್ಯ. ಈ ರೀತಿ ಮೂರು ಬರ್ಕೊಂಡು ಲಾಸ್ಟಲ್ಲಿ thank you thank you thank you ಅಂತ ಬರ್ಕೊಂಬಿಡಿ. ಈಗ ಈ ಎರಡು ಪೇಪರ್ಸ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಕಣ್ಮುಚ್ಕೊಂಡು deep breathe in breathe out ಮಾಡ್ತಾ ನೀವೇನು ಬರ್ದಿದ್ದೀರಿ ಮೂರು ನಿಮ್ಮ ಮ್ಯಾನಿಫೆಸ್ಟೇಷನ್ಸು, ಅದನ್ನು ಆಲ್ರೆಡಿ ನಡೆದಿರೋ ಹಾಗೆ, ಅದು ನಡೆದ ಮೇಲೆ ನಿಮ್ಗೇನು ಫೀಲಿಂಗ್ಸ್ ಇದೆ, ನಿಮ್ಮ ಮನಸ್ಸಲ್ಲಿ ಹೇಗಿದೆ, ಆ ಸಂತೋಷನ ವ್ಯಕ್ತಪಡಿಸ್ತಾ ವಿಜುವಲೈಸ್ ಮಾಡ್ಕೊಳ್ಳಿ. ನಿಮ್ಮ ವಿಜುವಲೈಸೇಷನ್ ಡೀಪ್ ಇಮೋಷನ್ಸಿಂದ ಕೂಡಿರಬೇಕು. ವಿಜುವಲೈಸ್ ಮಾಡಿಕೊಂಡ ನಂತರ ಐದನೇ ಸ್ಟೆಪ್ಪು, ನೀವೇನು ಬರ್ಕೊಂಡಿದ್ದೀರಿ ಅಲ್ವಾ ಅದನ್ನು ಸ್ವಲ್ಪ ದೂರದಲ್ಲಿಟ್ಟು ಅಂಟಿಸ್ಬಿ ಅಂದರೆ ಬರ್ನ್ ಮಾಡಿಬಿಡಿ, ಬೆಂಕಿ ಅಂಟಿಸ್ಬಿಡಿ ಅದಕ್ಕೆ. ಅದು ಪೂರ್ತಿಯಾಗಿ ಅಂಟ್ಕೊಂಡ ನಂತರ ಅದು ಗಾಳೀಲಿ ಯೂನಿವರ್ಸ್ಗೆ ನಾವು ಕಳಿಸ್ತಾ ಇರೋ ಥರ ಒಂದು ಸಂಕೇತ. ನಾವು ಯೂನಿವರ್ಸ್ಗೆ ಆ ಒಂದು ಬರ್ನ್ ಮಾಡಿದ್ರೆ ಆ ಬೂದಿ ಹೋಗಿ ಗಾಳೀಲಿ ಹೋಗುತ್ತಲ್ವಾ, ಅದು ಯೂನಿವರ್ಸ್ಗೆ ರೀಚ್ ಆಗತ್ತೆ ಅಂತ ಸಿಂಬಾಲಿಕ್ ಆಗಿ ನಾವು ತಿಳಿಸೋದಕ್ಕಷ್ಟೇ, ಇನ್ನೇನಿಲ್ಲ. ಅದನ್ನು ಬರ್ನ್ ಮಾಡಿಬಿಟ್ಟು ಅದು ಸುಟ್ಟೋದ್ಮೇಲೆ ನಿಮ್ಮ ಕಣ್ಮುಂದೆ ನೀರಿದೆಯಲ್ಲ, ಆ ನೀರು ಇಷ್ಟೊತ್ತು ಏನು ಮಾಡ್ತಾ ಇತ್ತು ಗೊತ್ತಾ? ಎರಡು ಕೆಲಸ ಮಾಡ್ತಿತ್ತು. ಒಂದೇನು ಅಂದರೆ, ಯೂನಿವರ್ಸಿಂದ ಬರ್ತಾ ಇರುವಂಥ ಹೈ ವೈಬ್ರೇಷನ್ಸ್ ಏನಿದೆ ಆ ನೀರು ಹೀರ್ಕೊಂಡಿದೆ. ನೀರಿನಲ್ಲಿ ಅಬ್ಸಾರ್ಪ್ಷನ್ ಪವರ್ ಇದೆ. ಎಲ್ಲ ಎಲ್ಲ ಒಂದು ಬ್ಯಾಡ್ ಎನರ್ಜಿನಾದರೂ ಹೇಳ್ಕೊಳ್ಳುತ್ತೆ, ಗುಡ್ ಎನರ್ಜಿನಾದರೂ ಅದು ಹೇಳ್ಕೊಳ್ಳುತ್ತೆ. ಬಟ್ ಈ ಈ ಸಮಯದಲ್ಲಿ, ಈ ಅಮಾವಾಸ್ಯೆಯ ಸಮಯ ಸಮಯದಲ್ಲಿ ತುಂಬ ಹೈ ವೈಬ್ರೇಷನ್ಸ್ ಬರ್ತಾ ಇರೋದ್ರಿಂದ ಇದು ಒಳ್ಳೆ ಎನರ್ಜಿನ ಹೀರ್ಕೊಂಡಿರತ್ತೆ. ಪ್ಲಸ್ ಇನ್ನೊಂದು ಯಾವುದು ಅಂದರೆ, ನಾವು ಇಷ್ಟೊತ್ತು ಏನೇನು ಗ್ರ್ಯಾಟಿಟ್ಯೂಡ್ಸ್ ಬರ್ಕೊಂಡ್ವಿ, ನಮ್ಮ ಇಂಟೆನ್ಷನ್ಸ್ ಏನೇನು ಬರ್ಕೊಂಡ್ವಿ, ಇದನ್ನೆಲ್ಲ ಕೂಡ ಅದು ಹೀರ್ಕೊಂಡಿರುತ್ತೆ. ಆದ್ದರಿಂದ ಈ ನೀರು ತುಂಬಾ ಎನರ್ಜೆಟಿಕ್ ಆಗಿದೆ. ಇಲ್ಲಿ ಬಂದು ನಾವು ಇಟ್ಟಾಗ ಪ್ಲೇನ್ ವಾಟರ್ ಆಗಿತ್ತು, ಆದರೆ ಈಗ ತುಂಬ ಪವರ್ಫುಲ್ ಆಗಿರುವಂಥ ನೀರಾಗಿದೆ. ಈಗ ನೀವೇನು ಮಾಡಬೇಕು, ಈ ನೀರನ್ನು ತಗೊಂಡು ಎರಡೂ ಕೈಯಲ್ಲಿಟ್ಕೊಂಡು ಯೂನಿವರ್ಸ್ಗೆ ಎಲ್ಲದಕ್ಕೂ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲವನ್ನೂ ನೆರವೇರಿಸ್ತಾ ಇರೋದಕ್ಕೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತಾ ಈ ನೀರನ್ನು ಪೂರ್ತಿಯಾಗಿ ಕುಡಿದ್ಬಿಡಿ. ಈ ಥರ ಕುಡಿಯೋದ್ರಿಂದ ಏನಾಗುತ್ತೆ, ಆ ನೀರಿನಲ್ಲಿರುವಂಥ ಮಾಲಿಕ್ಯೂಲ್ಸ್ ಏನಿದೆ ತುಂಬ ಪುಷ್ಟಿಯಾಗಿ, ತುಂಬ ಕ್ರಿಸ್ಟಲ್ಸ್ ಥರ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಅದರಲ್ಲಿ ಫುಲ್ಲು ಗುಡ್ ಎನರ್ಜಿ ತುಂಬಿಕೊಂಡಿದೆ, ನಮ್ಮ ಗುಡ್ ಇಂಟೆನ್ಷನ್ಸ್ ತುಂಬಿಕೊಂಡಿರೋದ್ರಿಂದ ತುಂಬ ಪವರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಆ ಮಾಲಿಕ್ಯೂಲ್ಸ್ ನಮ್ಮ ಇಡೀ ದೇಹ ದೇಹದಲ್ಲಿ ಓಡಾಡ್ತಾ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಕೂಡ ರೀಚ್ ಆಗುತ್ತೆ. ಆಗ ನಮ್ಮ ಗೋಲ್ ಬೇಗನೆ ನಮ್ಮ ಕೈಗೆ ರೀಚ್ ಆಗುತ್ತೆ. ಸೊ ಇದು ವಿಷಯ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಇನ್ ಇನ್ನೇನಾದರೂ ಹೇಳಬೇಕು ಅಂದ್ಕೊಂಡ್ರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಬಂದು ಹೇಳ್ಕೋಬಹುದು. ಈ ಮಾಹಿತಿ ನಿಮಗೆ ಖಂಡಿತ ಈ ಈ ವಿ ಈ ಒಂದು ಮ್ಯಾನಿಫೆಸ್ಟೇಷನ್ನ ಒಂದು ಸಮಯ ನೀವು ಖಂಡಿತ ಮಿಸ್ ಮಾಡ್ಕೋಬಾರ್ದು ಅಂದರೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಯವ್ರಿಗೆಲ್ಲನೂ ಬೇಗ ಹಂಚ್ಕೊಳ್ಳಿ. ಯಾಕೆಂದರೆ ತೀರಾ ನಾಳೆನೇ ಬ ಅಲ್ವಾ, ನನಗೆ ಟೈಮ್ ಸಾಕಾಗಲಿಲ್ಲ ಇನ್ನೂ ಮುಂಚೆ ಇದನ್ನು ಮಾಡೋಕ್ಕೆ ವಿಡಿಯೋ, ಹಾಗಾಗಿ ಇವಾಗ ಮಾಡ್ತಿದ್ದೀನಿ. ನೀವು ಮಿಸ್ ಮಾಡದೆ ನೀವು ಫಸ್ಟು ನಾನು ಹೇಳ್ದಂಥ ಐದು ಎಮೋಷನ್ಸು ನೀವು ಹೇಗಿರಬೇಕು, ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅದನ್ನು ಫಾಲೋ ಮಾಡಿ. ಅದಾದಮೇಲೆ ನಾಳೆ ರಾತ್ರಿ ಅಥವಾ ನಾಳಿದ್ದು ರಾತ್ರಿ ಈ ರಿಚುವಲ್ ನಾನೇನು ಹೇಳಿದೆ ಇದನ್ನು ಫಾಲೋ ಮಾಡಿ. ಖಂಡಿತ ನೀವು ಅಂದ್ಕೊಂಡಿದ್ದು ಹಾಗೆ ಆಗತ್ತೆ. ಸೊ ಇಷ್ಟೇ ಸ್ನೇಹಿತರೆ, ನೀವು ಅಂದ್ಕೊಂಡಿದ್ದೆಲ್ಲ ಆ ಯೂನಿವರ್ಸು, ಆ ದೇವರು ಕೊಟ್ಟು ನಿಮ್ಮನ್ನು ಆರೋಗ್ಯ, ಐಶ್ವರ್ಯ ಮತ್ತು ಆಯಸ್ಸು ಇದೆಲ್ಲವನ್ನೂ ಕೊಟ್ಟು ನಿಮ್ಮನ್ನು ಕಾಪಾಡಲಿ ಅಂತ ಕೇಳ್ಕೊತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.